ಹಾಗೆ ಮತ್ತೆ ನಮ್ಮ ವಿಷಯ ಗೊತ್ತಿಲ್ಲ ಇವರಿಗೆ, ನಮ್ಮ ವಿಷಯ ಗೊತ್ತಿಲ್ಲ.
ಸ್ವಲ್ಪ ಮಾತಾಡದಲ್ಲಿ ಹ್ಮ್ ರಕ್ಷ ಸುಮ್ಮನೆ ಮಾರಾಯ.
ಹೊಡೀರಿ, ನೀವು ಬಿಡ್ಬೇಡಿ, ನೀವು ಬಿಡ್ಬೇಡಿ, ಬಿಡ್ಬೇಕು. ಮತ್ತೆ ನಮ್ಮಲ್ಲಿ ನಮ್ಮಲ್ಲಿಗೆ ಬಂದ ನಿಮ್
ಇಲ್ಲಿ ಬಾ.
ಎಂತ ಅದು?
ಎಂತದು? ಯಾರಿಗೆ ಹೊಡಿಬೇಕು?
ಈಗ ಸೋತದ್ದು ಯಾರು?
ಸೋತದ್ದು
ಅಲ್ಲ, ನನಗೆ
ಇಲ್ಲಿ ನೋಡು,
ಸೋತದ್ದು ನೀನು.
ಈಗ ಯಾರು ಸೋಲುವ ದೃಶ್ಯ ಗೊತ್ತಿಲ್ಲ.
ನಿನಗೆ ಯಾರಿಗೆ ಬಿದ್ದದ್ದು ಗೊತ್ತಾಗ್ಲಿಲ್ಲಲ್ಲ.
ಇಲ್ಲ, ಇಬ್ಬರು. ನಾನು ಅಂಗವಿಕಲ ಅಂಗವಿಕಲ ಈ ಸಲ
ಎಲ್ಲ
ನಿನಗೆ ಅಂಗವೇ ಇರಬಾರ್ದು.
ಹೊಡಿಲಿಕ್ಕಿಲ್ಲ.
ನೀನು ಇಷ್ಟಿದ್ದೆಲ್ಲ ಮಾಡಿದ್ದು.
ನಾನೇನು ಮಾಡಿದರೆ ನೋಡಿ,
ನಿನಗೆ ಬಿದ್ದರೆ ಸಾಕು, ಅವನ ಮರ್ಯಾದೆಗೆ ಪೆಟ್ಟದು.
ನಾನು ಬರುದಿಲ್ಲ ಅಂತ ಹೇಳಿದ್ದೇನೆ. ನನ್ನನ್ನು ಯಜಮಾನರು ಕರೆದದ್ದು, ನಾನೇನು
ಹೌದಾ?
ನಾನೇ ಎಳ್ಕೊಂಡು ಬಂದದ್ದು.
ಮಾಡುದು?
ಹೌದಾ?
ಹ್ಮ್ ಅಲ್ಲ, ಅವ ನನ್ನ ಜೊತೆಗೆ ಬೇಕು.
ಯಾಕೆ ಅವನಿಗೂ ಬೀಳ್ಬೇಕು ಅಂತಲ್ಲ? ಮತ್ತೆ ಹ ಹ ಎಂತದು?
ನನ್ನ ಸಖಾವ ವೈಶಾಖ ಅಂತ ಹೆಸರು. ವೈಶಾಖ.
ಹೌದಾ?
ಅದು ನನಗೆ ಹೆಸರಿರ್ಲಿಲ್ಲ.
ಹ
ಅವರು ಯಾವಾಗಲೂ ನನ್ನನ್ನು ಕರೆದು ವೈಶಾಖ ವೈಶಾಖ, ಅದು ಮತ್ತೆ ಅದನ್ನೇ ವೈಶಾಖ ಮಾಡಿ.
ಹ ಹ ಏನಾದ್ರೂ ಒಂದು ಸೇರಿಸ್ತಾರೆ ಅವ.
ಹ್ಮ್ ಹ್ಮ್ ಏನಯ್ಯ?
ಬೇಕವ, ಇರ್ಲಿ. ನನ್ನ ಪ್ರದೇಶಕ್ಕೆ ಬಂದಿಯಲ್ಲ, ಏನು ಪರಿಸ್ಥಿತಿ ಆಯ್ತು ನಿನಗೆ ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್
ಇನ್ನು ಬರ್ತೀಯ ಇಲ್ಲ?
ಅಯ್ಯ,
ಹೊಟ್ಟೆಯಲ್ಲಿ ಹಾಕಿದ್ದನ್ನು ಬೆನ್ನಲ್ಲಿ ತೆಗೆದೆ.
ಅದು ಹಾಕಿದ ಮೇಲೆ ಹಾಗಾಗುತ್ತದೋ ಇಲ್ವೋ ಅದು ಮತ್ತಿನ ಹಾಕುವುದಕ್ಕಿಂತ ಮೊದಲಾಗಿ ನನ್ನ ಮಾತುಗಳನ್ನು ನೀನು ಆಲಿಸಬೇಕು.
ಹ ಹ ಏನು ಸ್ವಭಾವ ಬದಲಾಯಿತು ನಿನ್ನದೀಗ?
ನಿನ್ನಲ್ಲಿ ಹೋರಾಟವನ್ನು ಸಗಿದೆ. ಕೆಲವು ಹೊತ್ತು ಕಳೆದದ್ದೇ ಗೊತ್ತಾಗಲಿಲ್ಲ.
ಹೌದಾ?
ಮಾಡಿದೆ ಅಂತೇಳಿ. ಆದ್ರೆ ಏನು ಕೈಲಾಸದಲ್ಲಿರುವ ಯಾರು
ಹಾ
ಅವರು ಶಂಭಯ್ಯ,
ಅವರು ಅಂದ್ರೆ ಯಾರು? ಏ ಶಶಿಧರ.
ಶಶಿಧರ ಶಂಭಯ್ಯ ಕೂಡ ಅಲ್ಲೇ ಇರುವುದು, ಮತ್ತೆ ಅವ ಎಲ್ಲಿ ಇರುವುದು?
ಹೌದು, ಅವನಿಗೆ ನೂರಾರು ಹೆಸರುಂಟು.
ಹಾ
ಹ ಹಾ
ಹಾಗಿರುವಾಗ ಕಾಲ ಭೈರವನಂತೆ ನಮ್ಮ ಮುಂದೆ ಪ್ರಕಟಿಸಿದ.
ಹ್ಮ್
ಹ್ಮ್
ಆಹಾ
ಅಷ್ಟೇ ಅಲ್ಲ, ಮೇಲಿರುವವ ಆಗಸದಲ್ಲಿರುವವ ಯಾರು?
ಹ್ಮ್ ಯಾರು ಯಾರಿಗೆ ಗೊತ್ತು?
ಯಾರಿಗೆ ಗೊತ್ತು? ಮೇಲೆ ನೋಡು, ಸೂರ್ಯ, ದಿನೇಶ, ಅವನೇ ಕೆಳಗಿಳಿದು ಬಂದನು.
ಸೂರ್ಯ, ದಿನಿಸ.
ಆ ಪ್ರಖರತೆ ನಿನ್ನಲ್ಲಿ ಎದ್ದು ಕಾಣ್ತದೆ.
ಹಾ
ಹೋರಾಟ ಮಾಡಿದರೆ ಪರಿಣಾಮವಾಗಿ ಸೋಲನ್ನು ಅನುಭವಿಸಿದವನು ನಾನು.
ಹಾ
ವೀರ ಅನ್ನುವುದರಲ್ಲಿ ಎರಡು ಮಾತಿಲ್ಲ.
ಹ್ಮ್
ಲೋಕದ ಮೂರರಲ್ಲಿ ಎಂತೆಂಥ ವೀರರಿದ್ದಾರೆ ನಮಗೆ ಗೊತ್ತಿಲ್ಲ.
ಹಾ
ಆದರೆ ನಮ್ಮ ಒಂದು ಅನುಭವದ ಅನುಭವದ ವ್ಯಾಪ್ತಿಯೊಳಗೆ ನಿನಗೆ ಸಮಾನರಾದವರು
ಹ
ಹ್ಮ್
ವರ್ತಮಾನ ಕಾಲಕ್ಕೆ ಮತ್ತೊಬ್ಬ ಇಲ್ಲ.
ಹ ನಿನ್ನ ಹೊಗಳಿಕೆ ನನಗೆ ಅವಶ್ಯಕತೆ ಇಲ್ಲ.
ನಾನು ಹೊಗಳುವುದೇ
ಹೊಗಳುವುದಲ್ಲ ಅದು, ಇದ್ದದ್ದನ್ನು ಹೇಳುವುದು.
ಇದ್ದದ್ದನ್ನು ಹೇಳಿ. ಈಗ
ಇಲ್ಲದನ್ನೆಲ್ಲ ಹೇಳಿ ಏನೆಲ್ಲ ಮಾಡ್ತಾರೆ.
ಇಲ್ಲಿಗೆ ಬರುವುದಕ್ಕಿಂತ ಮೊದಲು ಆ ಯೋಚನೆ ಆಗ್ಲಿಲ್ವ ನಿನಗೆ?
ಆ ಗೊತ್ತಾಗ್ಲಿಲ್ಲ, ನಮ್ಮ ತಲೆಯಲ್ಲಿ ಬೇರೆ ಇತ್ತು.
ಹ ಅದು ನಾಲ್ಕು ಬಿದ್ದಾದ ಮೇಲೆ ಅಲ್ವ ಗೊತ್ತಾಗೋದು?
ಇಲ್ಲ, ಅದು ಮುಖ ನೋಡುವ ಗೊತ್ತಾಗುದಿಲ್ಲ ಇವ ಹೇಗಿರ್ತಾನೆ, ಎಷ್ಟು ಕುಡಿತಾನೆ, ಎಷ್ಟು ತಿಂತಾನೆ ಗೊತ್ತಾಗ್ತದೆ.
ನಾವು ಹೊರಡುವಾಗ ನಮ್ಮ ತಲೆಯಲ್ಲಿ ನೂರೆಂಟು ಇರ್ತದೆ.
ಮತ್ತೆ ನಾವು ನೂರೆಂಟರಲ್ಲಿ ಹೊರಡುದು, ಮತ್ತೆ ಸಮಸ್ಯೆ ಅಷ್ಟಿರ್ತದೆ ನಮ್ಮದು.
ಹಾಗಿರುವಾಗ
ನೀನು ಅದರಲ್ಲೇ ಹೊರಡ್ಬೇಕು.
ಮಾತು ಕೇಳಿದಾಗ ನಿನ್ನ ವರ್ಚಸ್ಸನ್ನು ಅರ್ಥವಿಸಿಕೊಂಡಾಗ ನೀನು ಅನ್ಯನೇನೂ ಅಲ್ಲ, ನಮ್ಮ ಜಾತಿಯವನೇ ಅಂತ ಕಾಣ್ತದೆ.
ಹಾ ಹ್ಮ್ ನಿನ್ನ ಜಾತಿಗೆ ಬೆಂಕಿ ಬಿತ್ತು ನೀನು.
ಹಾಗಲ್ವೋ?
ಮತ್ತೆ ಎಂತ?
ನಾನು ಒಬ್ಬ ರಾಕ್ಷಸ, ಅಸುರ ಇದ್ದೇನೆ, ನೀನು ಅಸುರನೇ ಇರಬಹುದಲ್ಲ.
ನಿನ್ನ ವರ್ಗಕ್ಕೆ ಸೇರುವವ ನಾನಲ್ಲ.
ವರ್ಗಕ್ಕೆ ಸೇರಬೇಕು ಅಂತೇಳಿ ಅಲ್ಲ.
ಅಲ್ಲ, ಮುಖದಲ್ಲಿ ಗೆರೆ ಎಲ್ಲ ನೋಡುವಾಗ ರಕ್ಕಸರಾಗಿ ಕಾಣ್ತದೆ.
ಹ್ಮ್ ಏನು ಗೆರೆಯಲ್ಲಿಯೇ ರಕ್ಕಸ ಅಂತ ತೀರ್ಮಾನ ಮಾಡುವುದು?
ಮತ್ತೆ ಹಾಗೆ ಇಲ್ಲ,
ಅದು ಹಾಕಿಕೊಂಡ ಗೆರೆ ಅಲ್ಲ, ಮುಖದ ಛಾಯೆಯೇ ಹಾಗೆ.
ಎಂತದು ಗೆರೆ ಎಳ್ಕೊಂಡು ಬರುದು ಅದು? ಹಾ,
ಛಾಯೆ ಹಾಗುಂಟು ಮುಖದಲ್ಲಿ.
ಹೌದೌದು. ಎಲ್ಲಿವಾ ಈಗ ನಾವೊಂದು ಜಾತಿಯವರಾಗಿ ಪರಸ್ಪರ ನಮ್ಮೊಳಗೆ ಸಂಘರ್ಷ ಆಗುತ್ತದೆ ಅಂತೇಳಿ
ಎಂತದು?
ನಾವು ಜಾತಿಯವರು ಜಾತಿಯವರು ಹೊಡೆದಾಡ್ಕೊಂಡ್ರೆ ಸುಲಭ ಆಗ್ತದೆ.
ಆದ್ರೆ ಮೂರನೇವರಿಗೆ ನಮ್ಮನ್ನು ಹಿಡಿದು ಆಟ ಆಡುವ ಆಟ.
ಮತ್ತೆ
ಹ್ಮ್ ಆದ್ರಿಂದ
ಆದ್ರಿಂದ ಜಾತಿಯೊಳಗೆ ಸಂಘರ್ಷ ಬೇಡ,
ಬೇಡ.
ಹಾ
ನಾವೊಂದು ಸೌಹಾರ್ದ, ನಾನು ನೀನು ಪರಸ್ಪರ ಒಂದು ಸಂಬಂಧವನ್ನು ಗಟ್ಟಿ ಮಾಡುವ ಒಂದು ಹುನ್ನರ ಕೆಲಸ ಕಲ್ಪಿತು ನಾವು.
ಹಾ ಸಂಬಂಧ
ಹೇಗೂ ನೀವು ಒಂದೇ ಜಾತಿಯವರು, ಒಂದು ಸಂಬಂಧ ಮಾಡಿಕೊಂಡ್ರೆ ಆಯ್ತಲ್ಲ, ಮುಗೀತಲ್ಲ.
ಹ್ಮ್ ನೀವಂತ ನಾವೆಲ್ಲರೂ ಹ್ಮ್
ಹೌದು.
ಎಂತದು ಸಂಬಂಧ?
ಬೇರೆ. ನನಗೊಬ್ಬಳು ಮಗಳಿದ್ದಾಳೆ, ಆಯ್ತಾ?
ಅದಕ್ಕೆ ಹಾ
ಮುದ್ದಿನ ಮುದ್ದಿನಿಂದ ಸಾಕಿದ್ದೆ, ಚೆಲುವಿನ ಖಣಿ, ಮಾರನ ರೂಪವನ್ನೇ ಹೋಲುವ ನಿನಗೆ ಎಣೆಯಾದವಳು, ಅವಳನ್ನೇ ನಿನಗೆ ಮದುವೆ ಮಾಡಿ ಕೊಟ್ರೆ
ಅದಕ್ಕೆ ನಾನೇ ನೋಡ್ಬೇಕು. ಹಾ ಹಾ
ಹ್ಮ್ ಧರ್ಮಕ್ಕೊಂದು ಮದುವೆ ಆಗ್ತದೆ, ಖರ್ಚಿಲ್ಲಲ್ಲ, ಕಾಡಿನಲ್ಲಿ ಸಿಕ್ಕಿದ್ದಲ್ವ.
ಕಾಡಿನಲ್ಲಿ ಸಿಕ್ಕಿದ್ದಾದರೂ ನಮ್ಮ ಕಡೆಯಿಂದ ನಾವು ಖರ್ಚು ಮಾಡಬೇಕೋ ಬೇಡ?
ಹಾ, ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು.
ಇಲ್ಲದೆ ಇದ್ರೆ ಎಂತದಲ್ಲ.
ಅಲ್ಲ, ಇವರಿಗೆ ಯಾರಿದ್ದಾರ? ಅಪ್ಪ ಅಪ್ಪ ಉಂಟಾ ನಿಮಗೆ?
ಅದು ನಿನಗೆ ಯಾಕೆ ಅವಶ್ಯಕತೆ ಉಂಟಾ?
ಅಲ್ಲ ಕೇಳಿದ್ದು, ಹೆಣ್ಣು ಕೊಡುವಾಗ ಬೇಕಲ್ವಾ?
ಅಲ್ಲ, ಹೆಣ್ಣು ಕೊಡುವುದು ಯಾರು?
ಹೆಣ್ಣಿಗೆ ಅಪ್ಪ ಉಂಟು, ಮತ್ತೆ ಗಂಡಿಗೆ ಅಪ್ಪ, ಗಂಡಿನ ಅಪ್ಪ ಎಲ್ಲಿದ್ದಾನೆ?
ಹೆಣ್ಣು ತಗೊಳ್ಳುವವರು ಬೇಕಲ್ಲ ಇಲ್ಲಿ.
ಹಾ,
ಹೆಣ್ಣು ಕೊಡುವಾಗ ತಗೊಳ್ಳುವವರು ಬೇಕಲ್ಲ.
ಈಗ ನೀನು ಮದುವೆ ವಿಷಯಕವಾಗಿ ಹೆಚ್ಚು ಮಾತಾಡಬೇಡ.
ಅಲ್ಲ, ಮದುವೆಗೆ ಈಗ ಜನ.
ರಾಕ್ಷಸಿ ವಿವಾಹ ಏನು, ಅಸುರಿ ಪದ್ಧತಿ ಏನು, ಪೈಶಾಚಿಕತೆ ಏನು, ಮತ್ತೆ ಬ್ರಾಹ್ಮವೋ ಪ್ರಾಜಪತ್ಯ ಅದು ಎಲ್ಲ ನಾವು ತಲೆ ಹಾಕಿದವರಲ್ಲ.
ಹಾ ಹಾ ಹಾ
ಈ ವಿಷಯ ಎಲ್ಲ ನಮಗೆ ಗೊತ್ತುಂಟು.
ಹಾ ಹಾ ರಾಯರೇ ನೋಡಿ, ನಮ್ಮ ಕ್ರಮದಲ್ಲೇ ನಾವು ಮದುವೆ ಮಾಡಿದ್ರೆ ಇಲ್ಲ, ಅದು ಎಲ್ಲ ಕಡೆಯಲ್ಲಿ ನಡೆಯುವುದೇ.
ತಂದೆ ಇದ್ಯಾ ಎಂತದು ಅಪ್ಪ ಬೇಕು ಅಂತ ಇಲ್ಲ.